Operation Sindoor. Operation Sindoor ಅಂದರೆ ನಿನ್ನೆ ನಡೆದ ಒಂಬತ್ತು ಪಾಕಿಸ್ತಾನ್ ಉಗ್ರವಾದ ಸ್ಥಾವರಗಳ ಮೇಲೆ ಮಿಸೈಲ್ ಸ್ಟ್ರೈಕ್ ಮಾಡಲಾಯಿತು ಇಂಡಿಯಾ. ಇಲ್ಲಿ ಎಷ್ಟೋ ಮಂದಿ ಉಗ್ರವಾದಿಗಳು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಎಷ್ಟು ಜನ ಅಂತ ಕರೆಕ್ಟಾಗಿ ಗೊತ್ತಾಗಿಲ್ಲ. ಬಟ್ ಇಂಡಿಯಾ ಪ್ಲ್ಯಾನಿಂಗ್ ಮಾತ್ರ ಭಾರಿ ಇತ್ತಲ್ಲ. ಮೇ ಏಳಿಗೆ ಡ್ರಿಲ್ ಅಂತ ನಮಗೆ ಹೇಳಿ ಪಾಕಿಸ್ತಾನಿಗೆ ಫುಲ್ ಡ್ರಿಲ್ ಮಾಡಿಸ್ಬಿಟ್ರು. ಅಲ್ಲಿದ್ದ ಪಾಕಿಸ್ತಾನ್ ಪಿ ಎಮ್ ಕೂಡ ಕನ್ಫರ್ಮ್ ಮಾಡಿದ್ದು ಏನಂದರೆ, ಮಸೂದಾ ಹೆಡ್ ಕ್ವಾರ್ಟರ್ಸ್ ಮೇಲೆ ನಿನ್ನೆ ಅಟ್ಯಾಕ್ ಆಯಿತು, ಬಟ್ ಅಲ್ಲಿ ಮಸೂದಾ ಅವರು ಸತ್ತಿದಾರೋ ಇಲ್ಲೋ ಗೊತ್ತಾಗಿಲ್ಲ. ಈ ಮಸೂದಾ ಹೊಸಾರನೇ ಪಥಾನ್ಕೋಟ್ ಅಟ್ಯಾಕಲ್ಲಿ ಮೇನ್ ಕ್ಯಾಂಡಿಡೇಟ್, ಅದಕ್ಕೆ ಇವರು ಸತ್ತಿದಾರ ಇಲ್ಲ ಎಂಬುದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಇಲ್ಲಿ ಪಾಕಿಸ್ತಾನ್ ಪಿ ಎಮ್ ಕನ್ಫರ್ಮ್ ಮಾಡಿದ್ದು ಕೂಡ ಇಂಡಿಯಾ ಉಗ್ರವಾದ ಸಂಸ್ಥೆಗಳ ಮೇಲೆ ಅಟ್ಯಾಕ್ ಮಾಡಿದೆ ಅಂತ. ಆಪರೇಶನ್ ಸಿಂಧೂರ್ ಅಂತ ಹೆಸರು ಯಾಕೆ ಇಟ್ಟಾರಂದರೆ, ಮೊನ್ನೆ ನಡೆದ ಅಟ್ಯಾಕಲ್ಲಿ ಉಗ್ರವಾದಿಗಳು ನಮ್ಮ ಅಕ್ಕ ತಂಗಿಯರ ಗಂಡಂದಿರನ್ನು, ಅಂದರೆ ಮನೆಗೆ ಯಜಮಾನ ಆದವರನ್ನು ಕೊಂದು ಅವರ ಸಿಂಧೂರನ್ನು ಕೆಡಿಸ್ಬಿಟ್ರು. ಅದಕ್ಕಾಗಿ ಇಂಡಿಯಾ ಇದನ್ನು ಆಪರೇಶನ್ ಸಿಂಧೂರ್ ಅಂತ ಹೆಸರು ಇಡಲಾಯಿತು. ಈಗ ನೋಡಬೇಕು ಇನ್ನು ಮುಂದೆ ಏನಾಗುತ್ತೆ.
ಈ ವಿಡಿಯೋ ನಚ್ಚಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Kiranverse ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.